Shamanur ಕುಟುಂಬದ ವಿರುದ್ಧ ರಾಜ್ಯ bjp ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಹಗುರವಾಗಿ ಮಾತನಾಡಿದ್ದು, ಜಿಲ್ಲಾ ಯುವ congress ಹನುಮಂತು ಅವರ ಹೇಳಿಕೆಯನ್ನು ಖಂಡಿಸುತ್ತದೆ ಎಂದು ಅಧ್ಯಕ್ಷ ವರುಣ್ ಬೆಣ್ಣೆಹಳ್ಳಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇರೆ ಜಿಲ್ಲೆಯಿಂದ ಬಂದ ನಾಯಕರನ್ನ ಬಳಸಿಕೊಂಡು ಸ್ಥಳೀಯ ನಾಯಕರು ಎಸ್ಎಸ್ ಕುಟುಂಬದ ಬಗ್ಗೆ ಹಗುರವಾಗಿ ಮಾತನಾಡಿಸಿದ್ದಾರೆ. ಬಂಗಾರು ಹನುಮಂತು ಎಸ್ಎಸ್ ಕುಟುಂಬದ ಬಗ್ಗೆ ಮಾತನಾಡುವ ಮುನ್ನ davanagere ಅಭಿವೃದ್ಧಿಯನ್ನು ಒಮ್ಮೆ ನೋಡಿ ಮಾತನಾಡಬೇಕಿತ್ತು. ಅದನ್ನು ಬಿಟ್ಟು ಸ್ಥಳೀಯ ನಾಯಕರು ಹೇಳಿದ ಮಾತನ್ನು ಕೇಳಿಸಿಕೊಂಡು ಹೀಗೆ ಮಾತನಾಡಿದ್ದೀರಿ. ಇನ್ನೊಮ್ಮೆ ಹೀಗೆ ಮಾತನಾಡಿದರೆ ಸರಿ ಇರುವುದಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಅಲಿ ರಹಮತ್ ಪೈಲ್ವಾನ್, ಮಂಜುನಾಥ್, ಪ್ರೇಮ್ಕುಮಾರ್, ಬರ್ಕತ್ ಅಲಿ, ಶುಕ್ರಸಾಬ್ ಸೇರಿದಂತೆ ಮತ್ತಿತರರು ಇದ್ದರು.
ಪಕ್ಷದ ಕಾರ್ಯಕ್ರಮದಲ್ಲಿ ನಮ್ಮ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ SSMallikarjun ಅವರು ಆಮೇಲೆ ಅವ್ರ ಕುಟುಂಬದ ಬಗ್ಗೆ ಅವಹೇಳನಕಾರಿ ಮಾತು ಮಾತಾಡಿದ್ದಾರೆ. ಅವರಿಗೆ ನಾವು ಕೂಡ ಬಂಗಾರ ಹನುಮಂತರವರಿಗೆ ಬಂಗಾರ ಹನುಮಂತು ನೀನೇನು ನಿಂದೇನು ಹೋಗೋ ಬಾರೋ ಅಂತ ಮಾತಾಡ್ಬೋದು. ಬಟ್ ನಮ್ಮ ಸೀನಿಯರ್ಸು, ನಮ್ಮ ಒಂದು ಹಿರೀಕರು ಯಾರೂ ನಮಗೆ ಆ ಥರ ಬುದ್ಧಿ ಹೇಳ್ಕೊಟ್ಟಿಲ್ಲ. ನಮಗೆ ಹೇಳ್ಕೊಟ್ಟಿರೋದೇನಪ್ಪ ಅಂದರೆ ಗೌರವ ಕೊಟ್ಟು ಗೌರವ ಇಸ್ಕೊಳ್ರಿ ಅಂತಂದು ಹೇಳ್ಕೊಟ್ಟಿದ್ದಾರೆ. ಅದೇ ಥರ ನಾವು ಕೆಲಸ ಮಾಡ್ತಿದ್ದೀವಿ. ನಿನ್ನೆ ಏನು ಬಂಗಾರ ಹನುಮಂತರವರು ಬಂದು ಮಾತಾಡಿ ನಿನ್ನೆ ಏನು ಪತ್ರಿಕಾಗೋಷ್ಠಿ ಒಂದು ಮೈಕ್ ಸಿಗ್ತಿದ್ದಂಗೆ ಏನದು ಅವರ davanagere ಜಿಲ್ಲಾ ಉಸ್ತುವಾರಿ ಸಚಿವರು ಮಧ್ಯಾಹ್ನಕ್ಕೆ ಕಣ್ಣು ಕೆಂಪಾಗಿರುತ್ತೆ, ಆಮೇಲೆ ಏನು ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಆಮೇಲೆ ಮೇಡಮ್ ಡೆಲ್ಲಿಗೆ ಹೋಗ್ತಾರೆ, ಅಜ್ಜಂಗೆ ವಯಸ್ಸಾಗಿದೆ ಅಂತಂದು ಇವರು ಏನು ಮಾತಾಡ್ತಾರಲ್ಲ, ಇವರು ಇದೇ ಪ್ರೀವಿಯಸ್ ಮಿನಿಸ್ಟ್ರುಗಳಿದ್ದಾಗ ಏನು ಕೆಲಸ ಆಗಿದೆ davanagere ಒಳಗೆ? ಯಾರು ನಮಗೆ ಬಂದು ಏನು ನಮ್ಮ ಜನಗಳು ಕೊರೋನಾ ಟೈಮಲ್ಲಿ ನಮ್ಮ ShamanurShivashankarappa ಅವ್ರ ಫ್ಯಾಮಿಲಿಯಿಂದ 3 ಲಸಿಕೆಗಳನ್ನು ಕೊಟ್ಟರು. ಅವಾಗ ನಮ್ಮ ಅವಾಗಿದ್ದಂಥ ಒಬ್ಬ BJP minister ಕಣ್ಣಿಗೂ ಕಾಣ್ತಿದ್ದಿಲ್ಲ, ಕೈಗೂ ಸಿಗ್ತಿದ್ದಿಲ್ಲ. ಪಾಪ ಅವರು ವಯಸ್ಸಾಗಿದ್ದರು. ನಮ್ಮ ShamanurShivashankarappa ಅವರು ಅದಕ್ಕಿಂತ ವಯಸ್ಸಾಗಿದ್ರು ಅವ್ರು ಬಂದು ಲಸಿಕೆಗಳನ್ನು ಫ್ರೀ ಕೊಟ್ಟರು. ಅಭಿವೃದ್ಧಿ davanagere ಒಳಗೆ ನಡೆದಂಥ ಅಭಿವೃದ್ಧಿ ಮಲ್ಲಣ್ಣವ್ರ ಕೈಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಇವರು BJPಯವ್ರ ಕೈಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ನಾವು ಓಪನ್ ಟು ಓಪನ್ ಡಿಬೇಟಿಗೆ ಅವ್ರನ್ನ ಕರೆಯೋಕ್ಕೆ ಇಷ್ಟಪಡ್ತೀವಿ. ಏನೇ ಸುಮ್ಮನೆ ಇವ್ರಿಗೆ ನನಗನ್ಸಿದ ಪ್ರಕಾರ ಈ ಬಂಗಾರ ಹನುಮಂತಿಗೆ ಮೆದುಳು ಜ್ವರ ಬಂದಿರಬೇಕೇನೋ, ಅದಕ್ಕೆ ಹಿಂಗೆ ಮಠ ಮಠ ಮಧ್ಯಾಹ್ನ ಜನಗಳು ಮುಂದೆ ನಿಂತ್ಕೊಂಡು ಹಿಂಗೆ ಮಾತಾಡ್ತಾರೆ ಅನ್ನಿಸ್ತಿದೆ. ಅವರಿಗೆ ಸ್ವಲ್ಪ ಬುದ್ಧಿ ಭ್ರಮಣೆ ಆಗಿದೆ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೋತಿದಾರಲ್ಲ, ಅದಕ್ಕೋಸ್ಕರ ಅವನು.
ಇವರು ಏನು ಇವಾಗ ಇದೇ ಎಕ್ಸಾಂಪಲ್ ಇದೇ ತಗೊಳ್ರಿ, ಇದೇ ನಮ್ಮ ಅಶೋಕ ಟಾಕೀಸ್ ಬ್ರಿಡ್ಜು, ಅದು ಒಂಥರ ಸುರಂಗ ಮಾರ್ಗದಿಂದ ಹಿಂಗೆ ಹಾವು ಏಣಿ ಆಟ ಆಡಿ ಹೊರ ಬಂದಂಗೆ ಆಗ್ತೈತೆ. ಅದೇ ಪ್ರಾಜೆಕ್ಟ್ ಏನಾದರೂ ಮಲ್ಲಣ್ಣವ್ರ ಕೈಲಿ ಸಿಕ್ಕಿದ್ರೆ ಅದನ್ನು ನೋಡ್ಕೊಂಡಂಗೆ ಮಾಡ್ತಿದ್ರು. Bus stand KSRTC bus stand ಎಷ್ಟು ಕಂಜೆಸ್ಟೆಡ್ ಆಗಿದೆ ಒಳಗೆ. ಇವ್ರಿವ್ರು ಒಂದೇನು ಇವ್ರಿವ್ರೊಂದು ಇದಕ್ಕೆ ಲಾಭಕ್ಕೋಸ್ಕರ ಹೆಂಗೆ ಬೇಕಂಗೆ ಅದನ್ನು ಕಟ್ಟಿದ್ದಾರೆ. ಆಮೇಲೆ ಇದನ್ನು ನೋಡ್ಬೋದು ನೀವು, DCM township bridge. ಅದನ್ನು ಮಲ್ಲಣ್ಣವ್ರು ಲಾಸ್ಟ್ ಟೈಮ್ ಸಚಿವರಾದಾಗ ಅದನ್ನು ಮತ್ತೆ ರಿನೋವೇಷನ್ ಮಾಡಿರೋದು. ಹಂಗಾಗಿ ಇವರು ಏನೇ ಬಂದು ಇವ್ರು ಮಾತಾಡೋದಕ್ಕಿಂತ ಮುಂಚೆ ಫಸ್ಟ್ ನಮ್ಮ davanagere ಜಿಲ್ಲೆ ಒಳಗೆ ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ರೌಂಡ್ ನಮ್ಮ ShamanurShivashankarappa ಅವರಾಗಲಿ, prabha mallikarjun ಮೇಡಮ್ ಅವರಾಗಲಿ, ಮಲ್ಲಣ್ಣವರಾಗಲಿ ಮಾಡಿರೋಂಥ ಕೆಲಸಗಳನ್ನ ಹೇಳೋಕ್ಕೆ ಒಂದು ದಿವಸ ಸಾಲದು. ಇದೇ ಗ್ಲಾಸ್ ಹೌಸು, ಇದೇ.